ವಾಹನ ಸವಾರರಿಗೆ ಗುಡ್ ನ್ಯೂಸ್-ಗಮನಿಸಬೇಕಾದಂತಹ ಪ್ರಮುಖ ಅಂಶಗಳು ಇಲ್ಲಿದೆ ನೋಡಿ. ಟೋಲ್ ಶುಲ್ಕದ ವಿಚಾರದಲ್ಲಿ ತುಂಬಾ ವಾಹನ ಸವಾರರು ತಮಗೆ ಗೊತ್ತಿಲ್ಲದೆ ಮೋಸ ಹೋಗ್ತಾ ಇರುವಂತಹ ಪ್ರಕರಣಗಳು ಇತ್ತೀಚಿನ ದಿನಗಳಲ್ಲಿ ಹೆಚ್ಚಾಗ್ತಲೇ ಇದೆ. ಹೇಗೆಲ್ಲ ಮೋಸ ಆಗುತ್ತೆ, ಈ ಸಮಸ್ಯೆಯಿಂದ ಮುಕ್ತರಾಗಬೇಕು ಅಂದ್ರೆ ಯಾವೆಲ್ಲ ಸರಳ ಮಾರ್ಗಗಳನ್ನು ಅನುಸರಿಸಬೇಕು ಎನ್ನುವುದು ತಿಳಿಯಬೇಕಾಗಿದೆ. ನೀವು ಟೋಲ್ ಪ್ಲಾಜಾದಲ್ಲಿ ಹೋಗ್ತಾ ಇರುವಾಗ ಅಲ್ಲಿನ ಸ್ಕ್ಯಾನರ್ ನಿಮ್ಮ ವಾಹನದ ಫಾಸ್ಟ್ಯಾಗ್ ಅನ್ನ ರೀಡ್ ಮಾಡದೇ ಇದ್ರೆ ಅಲ್ಲಿನ ಸಿಬ್ಬಂದಿ ಮೊದಲು ಹೇಳೋದು ಫಾಸ್ಟ್ಯಾಗ್ ರೀಡ್ ಆಗ್ತಾ ಇಲ್ಲ, ಹಣವನ್ನ ಕಟ್ಟಿ ಅಂತ. ಇಂತಹ ಸಂದರ್ಭದಲ್ಲಿ ಪರಿಹಾರೋಪಾಯಕ್ಕಾಗಿ ಏನು ಮಾಡಬಹುದು ಎನ್ನುವುದು ಮಾಹಿತಿಯನ್ನ ಇಲ್ಲಿ ನೀಡಲಾಗಿದೆ. ಸರ್ಕಾರದ ನಿಯಮದ ಪ್ರಕಾರ ನಿಮ್ಮ ಫಾಸ್ಟ್ಯಾಗ್ನಲ್ಲಿ ಹಣ ಇದ್ದು ಈ ವೇಳೆ ಫಾಸ್ಟ್ಯಾಗ್ ರೀಡ್ ಮಾಡದೇ ಇದ್ರೆ ನೀವು ಅವರಿಗೆ ಯಾವುದೇ ರೀತಿಯಾದಂತಹ ಹಣವನ್ನ ಕಟ್ಟುವಂತಹ ಅವಶ್ಯಕತೆ ಇರೋದಿಲ್ಲ. ಬದಲಿಗೆ ಟೋಲ್ ಕ್ರಾಸ್ ಮಾಡಿ ಆ ರಸ್ತೆಯಲ್ಲಿ ಮುಂದಕ್ಕೆ ಹೋಗಬಹುದಾಗಿದೆ. ಟೋಲ್ ಪ್ಲಾಜಾ ಸಿಬ್ಬಂದಿ ಸುಮ್ಮನಿದ್ರೆ ಸರಿ. ಒಂದು ವೇಳೆ ಹಣವನ್ನ ಕಟ್ಟಲೇಬೇಕು ಅಂತ ಕಿರಿಕ್ ಮಾಡಿದ್ದೆ ಆದಲ್ಲಿ ತಕ್ಷಣವೇ ನೀವು ಟೋಲ್ ಫ್ರೀ ನಂಬರ್ ಒಂದು ಸೊನ್ನೆ ಮೂರು ಮೂರು ಸಹಾಯವಾಣಿಗೆ ಕರೆಯನ್ನ ಮಾಡಿ ದೂರನ್ನ ದಾಖಲು ಮಾಡಬಹುದು. ಬಳಿಕ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಹಣ ಕೇಳಿದವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುತ್ತೆ. ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ನಿಯಮದ ಪ್ರಕಾರ ಟೋಲ್ ಪ್ಲಾಜಾದಲ್ಲಿರುವಂತಹ ವೇಟಿಂಗ್ ಟೈಮ್ ಹತ್ತು ಸೆಕೆಂಡ್ಗಿಂತ ಹೆಚ್ಚಾಗಿದ್ರೆ ಅಥವಾ ವೇಟಿಂಗ್ ಕ್ಯೂ ನೂರು ಮೀಟರ್ಗಿಂತ ಹೆಚ್ಚಿದ್ದರೆ ನೀವು ಯಾವುದೇ ಟೋಲ್ ಹಣ ನೀಡದೆ ಉಚಿತವಾಗಿ ಮುಂದೆ ಸಾಗಬಹುದು. ಈ ಬಗ್ಗೆ ಮಾಹಿತಿ ಇಲ್ಲದೆ ಅದೆಷ್ಟೋ ಜನರು ಪ್ರತಿನಿತ್ಯ ಕೂಡ ಮೋಸ ಹೋಗ್ತಾ ಇದ್ದಾರೆ. ಈ ನಿಯಮಗಳು ಜಾರಿಯಾಗಬೇಕೆಂದ್ರೆ ವಾಹನ ಸವಾರರು ಇಂತಹ ಸಮಸ್ಯೆಗಳ ಬಗ್ಗೆ ಪ್ರಶ್ನೆ ಮಾಡಬೇಕು. ಆಗ ಮಾತ್ರ ಇಂತಹ ಸಮಸ್ಯೆಗಳು ಉದ್ಭವ ಆಗುವುದಿಲ್ಲ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.